ಇಂಚ ಪಿರಾತೊಂದು ಗಾಡಿ ಎದುರು.
ಹಾ, ಇತ್ತ ಗಾಡಿ ಬಿರವನಾ ಇತ್ತ ಬೋನಾ
ಹಾ ಬರಡ.
ಬರಡು, ಬಾಯ್.
ಬಾಯ್ ಬಾಯ್.
ಓ
Come and fly away with me. Come and fly away with me. Come and fly away with me. Come, come and fly away with me. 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 Come, come and fly away with me. Don't you be afraid, everything will change. You and I, jumping off the edge.
ನಮಸ್ಕಾರ ಮಾತಾಡಿಗಲ್ಲ, welcome back to Mangalore traveller channel. ಇನ್ನು ದಾದ ಪನ್ನಾಗ ಎನ್ನ ಎದುರು ಒಂಜಿ ಗಾಡಿ ಉಂತುದ್ರು ಮೋಂಟ್ರಾ ಬಂದು. ಈ ಗಾಡಿ ಬರ್ತದ ಸಮಯ ಅಂಡ್ ಬಟ್ ಎಂಕ್ ಲಾಗ್ ಮಲ್ಪರೆ ಟೈಮ್ ತಿಕ್ಕದಿಜ್ಜಂಡ್. ಅಂಚೆ ಪುನಗ ಇನಿ ಒಂಜಿ ಗಾಡಿ ರೈಡ್ ಪೋದು ಬರ್ಕ ತುಲೆ. ಈ ಗಾಡಿದ ಎಂಚ ಫೀಚರ್ಸ್ ದಾದ ಉಂಡು ಪಂಡದು ನಿಕ್ಲೆಗ್ ಈ ಲಾಗದ ಮುಖಾಂತರ ಎಂತ ತೋಜೊಂದಿಲ್ಲ. ಬಲೆ ಒಂಜಿ ರೈಡ್ ಪೋದು ಬರ್ಕ. ಗಾಡಿ ಬಿಡೊಂದಿಲ್ಲ ಮೋಂಟ್ರಾ. ಇಲ್ಲಿ ಮೋಂಟ್ರಾ ಎಲೆಕ್ಟ್ರಿಕ್ ಗಾಡಿ ಹೇಗೆ ಹೋಗ್ತಾ ಇದೆ ನೋಡಿ,
ಬಾರ್ಲಾಕ ಪೋಂದುಂಡು.
ಭಾರಿ ಚಂದ ಹೋಗ್ತಾ ಇದೆ. ಮತ್ತೆ ಮರೊಂದು ಗಾಡಿ ಎದುರು ಇಂಚಿನ ಟೈರ್ ಬೀಜಿನಿ ಮಾರೆ.
ಬಿಸುದ.
ಓ ನೋಡ ನಮ್ಮ ಪಯಣ ಎತ್ತ ಕಡೆ. ಇದಕ್ಕೆ ಎಷ್ಟಾಗುತ್ತೆ ಅಣ್ಣ?
ಇದಕ್ಕೆ ಜಾಸ್ತಿ ಆಗುದಿಲ್ಲ.
ಹೌದಾ? ನಿಮಗೆ ದೂರ ಹೋಗ್ಲಿಕ್ಕೆ ಎದುರು ಮೀಟರ್ ಹಾಕ್ಲಿಲ್ಲ ನಾನು.
ಮೀ ಅನ್ನ ಮೀಟರ್ ಹಾಕಿ, ನೀವು ಮೀಟರ್ ಹಾಕದೆಂತ?
ಹಾ, ಸಾರಿ ಸಾರಿ, ಮೋಸ ಮಾಡುದ ನೀವು.
ನಮ್ಮನ್ನು ಎಂತ ನೀವು ತಕೊಂಡು ಹೋಗುದು? ಡಬಲ್ ಎಲ್ಲ ಹಾಕ್ಬೇಡಿ.
ಡಬಲ್ ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಅಲ್ಲ. ಹಾ
ಅದು
ಹಾ ರೈಟ್ ಪೋಯ್.
ನಿಗ್ಲೆ ನಿಗೆ ದೂರ, ನಿಗ್ಲೆ ದೂರ ಆಯ್ತಾ ಬಾರೆ
ಅಕಲ್ ಬರ್ಪು ಜೀರಿಗೆ ಪೋಯ್.
ಅಂತ ಬಾಯ್. ಅಮ್ಮ ದೇವರ.
ನಮ್ಮ ಸೀದಾ ರಂತಡ್ಕದಂಚಿ ಪೋಂದುಲ್ಲ.
ಹಾ, ನಮ್ಮ ರಂತಡ್ಕ ಬಾಡಿಗೆ ಓ ಮೀಟರ್ ಬಲ್ತ್ ಮೀಟರ್ ಫೋನ್.
ಹಾ ಮೀಟರ್ ಬಲ್ತೊಂದು ಬೊಕ ಇರ್ ಮೀಟರ್ ಜನ ಕೊಂಡೋದು ನಮ್ಮನ್ನು ಡಬಲ್ ಡಬಲ್ ದೆತ್ತುಂಡ ಎಂಗ್ಲೇ ಬಾಡ್ನಿ ಮೀಟ್ರ್.
ಇಜ್ಜೆ ಇಜ್ಜೆ, ಅದೇ ಡ್ರೈವಿಂಗ್ ಸರಿ ಅದೇ.
ಡ್ರೈವಿಂಗ್ ಸರಿ, ಮೀಟ್ರ್
ಹಾ, ಎದುರು ಅಡ್ರೆಸ್ ಫೋನ್ ಆತು.
ಮೀಟ್ರ್ ಬಾರ್ದು ಜರ್ ಎಂದು ಆತಿ ಬೇದಲ್ ತೊಂದರೆ.
ಇಡೀ ಅಲ್ಪ ಎದುರುಡ್ದು ಫುಲ್ ತೋಜನ ಅದೇ ಎದುರುಡ್ದು ತೂನಕ ಅದೇ ಕ್ಲಾಸ್ ಅದೇ
ಆ ಹಾ ದಾನೆ ದೋಜಂದೆ ಗ್ಲಾಸ್
ಈತನೆಟ ಕಾರ್ ಕೊನೋ ಅಂತೆ ಇದೊಂದು ಒಂಜಿ ಕೊನಕ ದಾದ ಇಂದು ಇತ್ತೆ ಇತ್ತೆ ಬಾರಿ ಸ್ಲೋ ಒಂದು ನಮಗ ನಮ್ಮ ದಾದ ಆಡೋಡು.
ರಿಕ್ಷಾ. ಅಪಗ ಇತ್ತೆ ಬೊರ್ಚ ಅಂದೀರು.
ನೋಡ್ಚ ಇತ್ತೆ ಈ ಕೋಟೆ ಪೋಪುಂಡು ಅದೇ.
ಪೋ ಪೋಪುಂಡು ಪೋಪುಂಡು.
ಏತ್ ಮೈಲೇಜ್ ಕೊರ್ಪುಂಡಿ?
ಇಂದು ಇರು ವರ ಚಾರ್ಜ್ ಮಲ್ತುಂಡ ನೂತ್ತ ಅಜಿಪ ಮುಟ್ಟ ಪೋಪುಂಡು.
ಹಾ ಅಂದ
ನೂತ್ತ ಅಜಿಪ ಬೊಕ ಇಕೋಡು ಬೋರ್ಡ್ ಮಾತ್ರ.
ಹಾ
ಡ್ರೈವ್ ಪವರ್ ಬೋಂಡ ಒಂಜಿ ಪತ್ತು ಕಿಲೋಮೀಟರ್ ಪದಿನೈದು ಕಿಲೋಮೀಟರ್ ಕಮ್ಮಿ ಆಪುಂಡು.
ಇಂದಿತ್ತೆ ಈ ಕೋಟೆ ಪೋಂದುಂಡು ಅದೇ.
ಇಕೋಡು ಬೋಂದುಂಡು ಎಂಚ.
ಓಕೆ.
ಅಲ್ಲೇ ನವಿಲ್ ನವಿಲು ನವಿಲು ಬರ್ಪರ ಬರ್ಪರ ಆರ್ ಸೀದಾ ಪೋಯಿನಿ.
ನವಿಲ್ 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 ನವಿಲು ಅಲ್ಲ ಅಲ್ಲ ಅಲ್ಲ
ಮೂಲೊಂಜಿ ಪುಚ್ಚ ಉಂಡು.
ಒಂದು ಎಕ್ಸಲೇಟರ್ ಬಿಟ್ಟು ಹೋಗುಣ.
ಆಕ್ಸಿಲೇಟರ್ ಬುಡ್ಂಡ ಒಂತೆ ಪೋಪುಂಡು ಡೌನ್ ಅಂಚ.
ಇನ್ನು ಡೌನ್
ಯಬ್ಬಾ ಇದು ಗಾಡಿ ಸತ್ಯ.
ಆ ಆ ಗಟ್ಟಿ ಗಟ್ಟಿ ಬತ್ತೋಡು.
ಹೌದಾ ಹಾರ್ಡ್ ಹೌದಾ?
ಅವು ರೆಡ್ ಸಸ್ಪೆನ್ಷನ್ ಉಂಡತ, Dual suspension.
ಓಕೆ. ಇದು ಬ್ರೇಕ್ಲ ಟೈಟ್ ಉನ್ನದ?
ಬ್ರೇಕ್ ಟೈಟ್ ಉಂಡು.
ಹೌದಾ ಟೈಟ್ ಬ್ರೇಕ್
ಬ್ರೇಕ್ ಇಂಚ ಎರೆಗೊಂಜಿ ಪರ್ಫೆಕ್ಟ್ ಫೀಲ್ ದಿಕ್ಕ್ಯಾರೆ
ಪರ್ಫೆಕ್ಟ್. ಬಾರಿ ಖುಷಿ ಆಪುಂಡು ಮಾರ್ರೆ.
ಅಂಚ.
ಫ್ರೀ ಬಿಟ್ರೆ ಇಜ್ಜತ್ ಅಷ್ಟೇ ನಮ್ಮ ಹ್ಯಾಂಡ್.
ಇಜ್ಜಿ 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 ಕೈ ಕೈಟ್ ಪತ್ತ ನೋಡು ಗಟ್ಟಿ.
ಹಾ ಒಂಜಿ ಬಂದು ಅಂದು
ಫ್ರೀ ಬುಡ್ಂಡ ಶೇಕ್ ಆಪುಂಡು. ಬೇರೆ ಬರ್ವೇರ?
ಹಾ ಅರತ್ ನಂದೇರ್ತೆ ಓವರ್ಟೇಕ್ ಮಂತೊಂದಿಲ್ಲೇರಿ.
ಹಾ ಅರ್ಪಾಡು
ಅರ್ವಾಡ್ ಅರೆ ಖುಷಿ ಆಯ್ನಿ.
ಖುಷಿ ಅಂಡು. ಜಾಲಿ ಜಾಲಿ ಜಾಲಿ.
ಹಾ
ನಮ್ಮ ಬತ್ತು ಬತ್ತದು ಸೀದಾ ರಂತರ್ಕದಂಚಿ ಮುಟ್ಯ ಪೋಯಿ.
ಬರೋದು
ನನ್ನ ಓಡೆ ಬೋಪಂದ್ ಗೊತ್ತಿಜ್ಜಿ, ಪೋಯಿ ಸೀದಾ
ಪೋಯ್ ಪೋಯ್ ಅತಿ
ಸುದೇಕ್.
ಅವಿನ
ಹೌದು ಸರಿಗೇನದ ಮರ
ಹೊರ ಕುಲ್ಲಿ ನೆಟ್ಟ ಬೊಕ್ಕ ಸರಿ ನೀ ಕಾರ್
ಬಕ್ಕ ಸೆಟ್ ಆಪುಂಡು. ಕಾರ್ದಾರ್ ಬತ್ತೇರಿ ಕಾರ್ದಾರ್. ಹಾ ಫಸ್ಟ್ ನನ್ಗೆ ಡೈರೆಕ್ಟ್ ಕಾರಿಂದ ಸೀದಾ ಇದ್ರಲ್ಲಿ ಕೂತದಲ್ಲ, ನಂಗೆ ಸ್ಲೋ ಬಂದದ್ದು ಡೆಲಿವರಿ ತಕೊಂಡು ಬರುವಾಗ. ಆದ್ಮೇಲೆ ಒಂದೆರಡು ದಿನದಲ್ಲಿ ಸೆಟ್ ಆಯ್ತು.
ಮತ್ತೆ ವಾರದ ಭಯಂಕರ ಮಾರ್ರೆ ವಾರದ
ಆ, ಹಾ
ಮತ್ತೆ ನಮ್ಮ ಪಯಣ ರಂತರ್ಕದ ಕಡೆಗೆ.
ರಂತಡ್ಕದ ಕಡೆಗೆ.
ರಂತರ್ಕದಲ್ಲಿ ಅವ್ವ ದೇವರನೇ
ಎಲ್ಲ ನೋಡ್ತಿದ್ದಾರೆ ಕಣ್ಣು ಬಿಟ್ಟು.
ಯಾವ ಗಾಡಿ ಬಂದದ್ದು ಇಲ್ಲಿಗೆ?
ಯಾವ್ದು ಹೊಸತು?
ಇದು ಗಾಡಿ ಮಾರ್ರೆ ನಾನುಂಟು ಹೋಗು ಇಲೆಕ್ಟ್ರಿಕ್ ನಮ್ಮ ಎಂಚಿನ ಗಾಡಿ ಹೌದು. ನಮ್ಮ ಕೆಲವು ಗಾಡಿ ಕೊನಪೇರತ್ತ ಅಪ್ಪಗ ನಮಕ್ ಎದುರುಡು ಕುಲ್ಲನಾಗ ಅಕ್ಕಲು ದೂರೋಡು ಕುಲ್ಲಕ್ಕ ಫೀಲ್ ಆಪುನ ಅದ.
ಹಾ ಹಾ
ಬಟ್ ಅವು ಈ ನೆತ್ತ ಉಲ್ಲೈ ಕುಲ್ಲನಾಗ ಗೊತ್ತಾಪುಜಿ ಮಾರ್
ಗೊತ್ತು, ಯಾನ್ಚೂರು ಸೀಟ್ ಎದುರ್ದಿತ್ತೆ.
ಅಂದ ಅವು ಅಡ್ಜಸ್ಟ್ಮೆಂಟ್ ಉಂಡ ನೆಟ್
ಹಾ ಅಡ್ಜಸ್ಟ್ಮೆಂಟ್ ಉಂಟು. ಇಜ್ಜಿ ನನಗೆ ಇಂಚ ಗುಲ್ಲೆ ಕಾಪುಂಡು ಇಂಚ.
ಅಂದ ನಿಂಚ ದೂರೋಡು ಅವೇ ಕೆಲವರು ಕುಲ್ಲು
ಹಾ ಹಾ
ಬಾಬಾ
ಸೀದಾ ಮೋಂಟ್ರ ಮೂಲು ಇಜ್ಜ ಅಂದ್ ಏರ್ನಲ್ಲ ತೂತುಜಿ ಮಾರೆ.
ಮೋಂಟ್ರ ಮೂಲಿ ಏರ್ಟೆಲ್ ಇಜ್ಜತ ಈರ್ ಮೋಂಟ್ರ ದೆಪ್ಪರೆ ರೀಸನ್?
ಯಾನ್ ಆಕ್ಚುಲಿ ಗಾಡಿ ದೆಪ್ಪುನ ದಾಲ ಸೀನ್ ಇಜ್ಜಂಡ್.
ಹಾ
ಒಂಜಿ ದಿನ
ಒಂಜಿ ದಿನ
ಎನ್ನ ಬರ್ತ್ಡೇ ಬತ್ತುಂಡು, ಬರ್ತ್ಡೇಗೆ ದಾಲ ದೆಪ್ಪೊಡು ಒಂದು ಫೀಲ್ ಆಂಡ್.
ಹಾ ಹಾ
ಅಂಚ ಎಲೆಕ್ಟ್ರಿಕ್ ಗಾಡಿ ಆವೊಂದು ಆಂಡ್.
ಹಾ
ಅಂಚ ಬೊಕ್ಕ ಸೀದಾ ಬತ್ತದು ಮೋಂಟ್ರ ಶೋರೂಮ್ಗೆ ಬತ್ತೀನಿ.
ಹಾ
ಬತ್ತದ ಪ್ರೈಸ್ ಬೊಕ್ಕ ಫೀಚರ್ ಮಾತ ಕೇಂದ್ ಖುಷಿ ಆಂಡ್.
ನೆತ್ತ ಫೀಚರ್ ದಾದ?
ಬೇತೆ ಗಾಡಿದ ಮಾತ ತೂದಿತ್ತ ವಿಡಿಯೋಡು ಮಾತ,
ಹಾ
ಮೈಲೇಜ್ ಮಾತ ಎಂಕ್ ಆತಂದಿಂದ ಆಯ್ಜಿ. ಬೊಕ್ಕ ನೆಟ್ ಪವರ್ ಜಾಸ್ತಿ ಉಂಡು.
ಹಾ
ಬೊಕ್ಕ ಇರೆಗ್ ರೇಂಜ್ ನೂತ್ತ ಅಜಿಪ ಪನ್ಪೇರು ಆನ್ ಆನ್ ಟೈಮ್ ಪಂಡ ಆನ್ ರೋಡ್ ಡೇ.
ಹಾ
ಕಂಪೆನಿ ಇರ್ನೂತ್ತ ಮುಪ್ಪತ್ತೊಂಬ ಕ್ಲೇಮ್ ಮಲ್ಪುಂಡು, ಆಂಡ ನೂತ್ತ ಅಜಿಪ ಆನ್ ರೋಡ್ ಡೇ ಕೊರ್ಪೇರು.
ಹಾ
ತಿಕ್ಕುನು ನಮ್ಮ ಕೆಂಕ್ ನೂತ್ತ ಅಜಿಪತ್ತ ನಾಲ್ ಮುಟ್ಟ ತಿಕ್ಕದ್ನಲ್ಲ ಉಂಡು, ನೂತ್ತ ಐವತ್ತೈನು ನೂತ್ತ ಐವತ್ತೆರಡು ತಿಕ್ಕದ್ನಲ್ಲ ಉಂಡು.
ಹಾ
ಡಿಪೆಂಡ್ ಆಪುಂಡು ಅವು ಇರ್ನ ಡ್ರೈವಿಂಗ್ the ಮಿತ್ತುಡು.
ಅಂದ ನೆತ್ತ ಫೀಚರ್ ದಾದ?
ಫೀಚರ್ ಇರೆಗ್ ಐನ್ ಡ್ರೈವಿಂಗ್ ಮೋಡ್ ಉಂಡು.
ಹಾ
ಒಂಜಿ ಪಾರ್ಕ್ ಅಸಿಸ್ಟ್, ಇರೆಗ್ ಸ್ಪೀಡ್ ಕಮ್ಮಿ ಪಾರ್ಕಿಂಗ್ ಮಲ್ಪುನ ಮಾತ ಯೂಸ್ ಆಪುಂಡು.
ಹಾ ಹಾ
ಬೊಕೊಂಜಿ ನ್ಯೂಟ್ರಲ್ ಗೊತ್ತುಂಡ ಇರೆಗ್ ದಾಲ ಪನೊಡೊಂದಿಜ್ಜಿ.
ಅವ
Eco mode, eco mode normal city travel ಇರೆಗ್ ನಲ್ಪತ್ತೈದು ಮುಟ್ಟ ಸ್ಪೀಡ್ ಬರ್ಪುಂಡು.
eco mode. ಹಾ
ಬೊಕ್ಕ ಚೂರು ಪವರ್ ಜಾಸ್ತಿ ಬೋಡು ಸ್ಪೀಡ್ ಜಾಸ್ತಿ ಬೋಡು ನನಗೆ ಇರೆಗ್ ಗೇರ್ನ ಸ್ವಿಚ್ ಮಲ್ಪೊಲಿ ಅಡೆಗೆ ನಾಬುನು ಡ್ರೈವ್ ಮೋಡುಗು.
ಹಾ ನಮ್ಮ ಓಕೆ ಪವರ್ ದಾದ?
ಒಂಜಿ ಐವ ಹಾ ಪವರ್ ಒಟ್ರಾಸಿ ಪವರ್ ಉಂಡು.
ಪವರ್ ಪವರ್ ಸ್ಪೀಡಾ?
ಒಯ್ತು ಹಾಕೊಂಡು ಈ ರೀತಿ ಬೊಂಡ ತೂಲಿ ಬ್ರೇಕ್ ಒತ್ತುಲಿ ಅವರ. ಹಾ ಎಸ್ ಪವರ್ ಮೋಡುಗು ಬೂರುಂಡು.
ಹೋತಿ ಹಾಂ ಒಂದು ಹೋದ.
ಹಾ ಅಂಚ ಇತ್ತ ನಮ್ಮ ರಿವರ್ಸ್ ಅಂದು.
ಐತ ನಮ್ಮ ನೆಕ್ಸ್ಟ್ ರಿವರ್ಸ್ ಕಾ ಉಂಡತೆ. ಇತ್ತೆ ನಮ್ಮ ರಿವರ್ಸ್ ಬರೋಡೆ.
ಹಾ ರಿವರ್ಸ್ ಬ್ರೇಕ್ ಒತ್ತುಲೆ. ಹಾ ಎಸ್
ಹಾಂ ಓಕೆ.
ಇತ್ತ ನಮ್ಮ ಸೀದಾ ರಿವರ್ಸ್ ಪೋಪುನಿ. ರೈಟ್ ರೈಟ್ ಪನ್ಪ ಇರೇ ಗೊತ್ತಾಪುಂಡು. ಹಾ ರೈಟ್ ಬರಡು ಸರ್ತ ಬರಡು ಸರ್ತ ಸರ್ತ ರೈಟ್ ಆಗ್ಲಿ ಚೂರು ಬತ್ತಂಡು ಬತ್ತಂಡು ಚೂರು ರೈಟ್ ಆಗ್ಲಿ ಫುಲ್ ರೈಟ್ ಆಗ್ಲಿ ಮೂಲೊಂಜಿ ಇಂದುಂಡು ಪಡು ರೈಟ್ ರೈಟ್ ಎಸ್ ಪಡು ಬ್ರೇಕ್ ಬತ್ಲೆ
ಅಲ್ಲ ಅಲ್ಲ ಅರ್ಥ ಬರೋದುಂಡು. ಬರ್ತದ ಬರ್ತನ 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 ಯಾವ ಆ ಥರ ಬ್ರೇಕ್ ಮಾಡ್ತಾರ ಯಾವ್ದ ನಾನ
ಎಸ್ ಇತ್ತೆ ಬೋರ್ಡ್ನ ಡ್ರೈವ್ ಹಿಡುದಿಲ್ಲ ಇರೆಗೆ ಪವರ್ ಜಾಸ್ತಿ ಇಜ್ಜಿಂಡ ಪಡು ಜಾಲಿ ಆನ್ ಪ್ಲೇ.
ರೈಡ್ ಅಬ್ಬಾ ಅಬ್ಬಾ ಓ ಇದಕ್ಕೆ
ಆ ಎಂದಿತ್ತ ಫುಲ್ ಪವರ್ ವೈತ್ ಬಾಬುಂಡು.
ಅಬ್ಬಾ ಫುಲ್ ಪವರ್.
ಮಕ್ಕಳೆಲ್ಲ ಆಚೆ ಈಚೆ ಹೋಗ್ತಿರ್ತಾರೆ.
ಒಂದು ಮಾರೆ ಜೋಕುಲು ಪೋಯಿನಲ್ಲ ಗೊತ್ತಾ?
ಅಂದು ಅಂದು ಅಲ್ಲ ಜೋಕುಲು ಉಲ್ಲೇರು ಎದುರು
ಜೋಕುಲು ಪೋ ಜೋ ಜೋಕುಲು ಪೋಯಿನಲ್ಲ ಗೊತ್ತಾ ಒಂದು ಜೋಕುಲಿಗೆ ಪೋಯಿನಲ್ಲ ಗೊತ್ತಾ ಒಂದು. ಹಾ
ಅಂದು.
ಜೋಕ್ಲೆಗ ಇದೇನು ಇಂಜಿನ ಸೌಂಡ್ ಇಜ್ಜಂದೆ ಹೋಯಿನಿ ಪನಿಯರೆ ಹೋಯ ಬೋಡಿಗೆ
ಒಪ್ಪಡ ಎಂಕಲ ಗೊತ್ತ ನಾಳೆಗ್ಲ ಗೊತ್ತುಂಡು.
ಅಂದು ಪನಿಯರೆ ಹೋಯಿನಿ ನಾನು ಬಾಯ್
ಅಂಚ ಒಂಬೇರು ಬರುವೇರ ಬರ
ಬರ್ಪುಜೇರು ನಮ್ಮನೆ ಬೋರ್ಡ್
ನಮ್ಮನೆ ಬೋರ್ಡು
ಬಾರಿ ಒಂಜಿ ಗಾಡಿ Montra ಪಿರೋಡುದಾಲ ಆಯ್ತು ನಮ್ಮ ಗುರಿಕು ಬೂರ್ನಾಗ ಪಿರೋಡುದಾಲ ಗೊತ್ತಾಪುಂಡ
ಲೈಕ್ ಆಪುಂಡು. ರೋಡು ಗೊತ್ತಾಪುಂಡು ಲೈಟ್ ಇದು ಅಲ್ಲ,
ರೈಟ್
ಹಾ, ಸ್ವಲ್ಪ ಗೊತ್ತಾಗ್ತದೆ.
ಸ್ವಲ್ಪ ಗೊತ್ತಾಗ್ತದೆ,
ಬಾರಿ ಶೋಕುದ ಗಾಡಿ
ಒಳ್ಳೆ ಖುಷಿ ಆಗ್ತದೆ ಹೋಗ್ಲಿಕ್ಕೆ. ಹಾ, ಹೌದು.
ಗಮ್ಮತ್ತಾಗ್ತದಲ್ಲ.
ಗಾಡಿ ಪಂಡ ಗಾಡಿ
ಹ್ಮ್.
ನಿನ್ಗೆ ಸ್ಪೇಸ್ ಎಲ್ಲ ಜಾಸ್ತಿ ಉಂಟು.
ಹೌದು.
ಹೌದಾ?
ಹಾ, ಕಾಲಿಡ್ಲಿ
ನಮ್ಮ ನಾರ್ಮಲ್ ಗಾಡಿದೆಲ್ಲ ಕರ್ತದ ಈ ಕೆಲವು
ಇಕ್ಕಟ್ಟಂತಲ್ಲ.
ಹಾ ಇಕ್ಕಟ್ಟು ಫೀಲ್ ಆಪುಜಿ. ಬೊಕ್ಕ ಸೀಟಿಂಗ್ ಕಂಫರ್ಟ್ ಎಡ್ಡೆ ಉಂಡು ಪಿರವು.
ಇರೋ
ಇವನ್ ಫ್ರಂಟ್ ಸೀಟ್ ಲಂಚನೆ ನಿಕ್
ಅಂಚ ಏರ್ ಮಾತ ಈ ವಿಡಿಯೋ ತೂವೊಂದುಲ್ಲೆರ್ ಅಕ್ಲೆಗ್ ಮೋಂಟ್ರದ ಮಿತ್ತಿ ಮಿನಿ ಮೋಂಟ್ರ ತೂಪುನ ಮೋಂಟ್ರ ದೆಪ್ಪೆರೆ ಇತ್ತನಕಲ ಆನಂದ್ ಇತ್ತನಾಂಡ ಈ ವಿಡಿಯೋ ತೂಲೆ ಎಂಚ ಇಪ್ಪುನ ಡ್ರೈವಿಂಗ್.
ಆರ್ ನಾರ್ಮಲ್.
ನಾನು ಡ್ರೈವಿಂಗ್ ಮಲ್ತೊಂದಿಲ್ಲ, ಸೂಪರ್ ಆಪುಂಡು ಕೊನೆರ್ಲ ಖುಷಿ ಆಪುಂಡು. ಬೊಕ್ಕ ನಿದಾದ ಬನ್ನಾಗ ನಮಕ್ ನೆಟ್ಟ್ ಲಾಭದಾದ ಪಂಡ ಒಂಜಿ ಫ್ಯೂಯಲ್ದ ಕಾಸು ಒರಿಯುಂಡು. ಕರೆಂಟ್ ಏತ್ ಪೋಪುಂಡು ಚಾರ್ಜ್ ಪಂಡ ಇತ್ತೆ ವರ ಚಾರ್ಜ್ ದಿಂಡ ಬಿಲ್ ಕರೆಂಟ್ ಬಿಲ್ ಏತ್ ಬರ್ಪು
ಕರೆಂಟ್. ಹಾ ಇಂದೆ ಇಂದು ಒಂಜಿ ಪನ್ಪುನ ಇತ್ತೆ ಕರೆಂಟ್ಲಿ ನಿಕ್ಲೆಗ್ ಗೌರ್ಮೆಂಟ್ ಇರ್ದು ಫ್ರೀ ಬಾಗಿ ಒಪ್ಪುಂಡು ಅತ್ತ ಯಾನ್ ಪನ್ಪೆ.
ಯಾಕುಂಡ? ಓಕೆ ಹಾ ಹಾ ಪಾಡು ಹಾ
ಇತ್ತೆ ಗೌರ್ಮೆಂಟ್ ಇರ್ದು ಕರೆಂಟ್ ನಿಕ್ಲೆಗ್ ಇಲ್ಲಾಗ ಈತ್ ಯೂನಿಟ್ ಇಂದು ಫ್ರೀ ಉಪ್ಪುಂಡು.
ಅಂದು
ಆ ಯೂನಿಟ್ ಇರ್ದು ಜಾಸ್ತಿ ಪೋಂಡ ನಿಕ್ಲೆಗ್ ಫುಲ್ ಕರೆಂಟ್ ಯೂಸ್ ಮಲ್ತಿನ ಕಟ್ಟೋಡ ಆಪುಂಡು.
ಹಾ ಅಂದು ಅಂದು
ಕರೆಕ್ಟ್ ಅದೇ? ಅಂಚಾದುಪ್ಪುನಾಗ ಅವು ಒಂಚೂರು ನಿಕ್ಲು ಗಮನ ವಹಿಸೋಡು.
ಹಾ
ಪಂಡ ಗಾಡಿ ದೆತ್ತಿ ಬೊಕ್ಕ ಕರೆಂಟ್ ಫ್ರೀ ತಿಕ್ಕುಜಿ ಬಂಡದ ಮಂಡೆ ವೆಚ್ಚ ಮಲ್ಪರೆ ಇಜ್ಜಿ.
ಓಕೆ
ಕರೆಂಟ್ ಫ್ರೀ ತಿಕ್ಕುಜಿ, ಗಾಡಿ ನಮ್ಮ ಏತ್ ಚಾರ್ಜ್ ದೀಪ ಆತ ಕರೆಂಟ್ ದೆತ್ತೊನುಂಡು, ನಮ್ಮ ಕರೆಂಟ್ದ ಕಾಸು ಕಟ್ಟೋಡು. ಆತೆ ವಿಷಯ ಆತೆ.
ಇತ್ತೆ ನಮ್ಮ ನಾರ್ಮಲಿ ಅತಿ ಟೂ ವೀಲರ್ ಉಂಟು ಓಲಾ ಓಲಾ ಅವು ಗಾಡಿಗೆ ಚಾರ್ಜ್ ನಾರ್ಮಲ್ ಹಂಡ್ರೆಡ್ ಪರ್ಸೆಂಟ್ ಆವಡ ಉಂಡತ ಒಂಜಿ ಫೈವ್ ಟು ಸಿಕ್ಸ್ ಅವರ್ಸ್ ದೆತ್ತುಂಡು.
ಹಾ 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 ಓಕೆ, ಫೈವ್ ಓಕೆ ಉಪ್ಪಾಡು ಫೈವ್ ಪತ್ತೊನ್ಗ ನಮ್ಮ.
ಇಂದಿತ್ತ ಹಾ ಪತ್ತ ನೋಡಿ ಎತ್ತು ಪತ್ತ ನೋಡಿ ಅಂದೀತೆ ಓಕ ಅವು ಚಾರ್ಜ್ ಆತಿನ ಇಜ್ಜಿ ಮಾರೆ ಅಂದ ನಾಲ್ಕು ಗಂಟೆ ಚಾರ್ಜ್ ಇದ್ದಿತ್ತೆ ಒರ್ಮ ಗಂಟೆಗೆ ಅನ್ನ ಚಾರ್ಜ್ ಇದ್ದಿತ್ತನೆ ಕತ್ತಲೆ ಐನ್ ಪದ್ರಾಡ್ ಅರೆ ಅನಗೆ ಅನ್ನ ಸ್ವಿಚ್ ಆಫ್ ಮಂತದ ಇರಿ ಆಂಡಲ ಫುಲ್ ಆದಿಜ್ಜಾನ ಕೂಡ ಮನದ ನಾಲ್ಕು ಗಂಟೆಗೆ ದೀತೆ.
ಹಾ ದಾದ ಬನ್ಪಾರು ಅಂದ. ಹಾ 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 ಓಕೆ ಅಂದ ಓಕೆ ಓಕೆ.
ಹಾ ಅಪಗಿತ್ತ ನೆಕ್ ನೆಕ್ಕಂಡ ಆಟೋಗಂಡ ನಮಕ್ ಏತ್ ಬರ್ತು ಚಾರ್ಜ್ ಫುಲ್
ಹಾ ಹಿಂದೆ ಆಟೋಗು ಫುಲ್ ಆರೆ ನಾಲ್ ಎರ್ದು ನಾಲ್ಕರೆ ಗಂಟೆ ಮುಟ್ಟ.
ಓಕೆ ಹಾಂ
ಓಕೆ, ಮತ್ತೆ ಬಯ್ಯಡೀರು ಏಳು ಗಂಟೆಗೆ ದಿಂಡ ಒಂಜಿ ಪದ್ರಾಡರೆ ಪದ್ರಾಡು ಗಂಟೆ ಅನಗ ಅದೇ ಎನ್ಮ ಒಂಬ ಪತ್ತು ಪತ್ತೊಂಜಿ ಪತ್ತೊಂಜರೆ ಪದ್ರಾಡು ಗಂಟೆ ಅನಗ ಇರೆಗ್ ಚಾರ್ಜ್ ಫುಲ್ ಅದು ಉಪ್ಪುಂಡು.
ಹಾಂ ಹಾಂ ರೈಡ್ ಪೋದು ಪೂರ ಬತ್ತ ಗಾಡಿ ಮಾತ್ರ ಸೂಪರ್ ಉಂಡು. ಏರನ್ಲ ಪರ್ಚೇಸ್ ಮಲ್ಪುನ ನಿತ್ತನ್ನಾಂಡ ಈ ಮೋಂಟ್ರ ಗಾಡಿಗೆ ಪೋವಲಿ. ನಮ್ಮ ಮೋಂಟ್ರ ಗಾಡಿದ ಓನರ್ ನಮ್ಮ ಮೂಲೆಯಲ್ಲಿರು ಮನೀಶ್ ಪಂದ್. ಬೇರೆ ದಾದ ಪನ್ಪಾರ್, ಎಂಚ ಉಂಡು ಗಾಡಿ ದಾದಾ?
ಹಾಯ್, ಗಾಡಿ ತೊಂದರೆ ಜಡ್ಡೆ ಉಂಡು ಇರೆಗ್ ವರ್ತ್ it ವರ್ತ್ it ಪನ್ಪೆರ್ ಅದು.
ಅತೆ ಅತೆ ಅಂದ್ ಆಕ್ಚುಲಿ ಮೋಂಟ್ರ ಬನ್ನಾಗ ಎದುರು ತೂನಾಗ ಎಂಕ್ಲೆಗ್ ಆತ್ ಗೊತ್ತಾಪುಜಿ ಮಾರ್ರೆ, ಅಂದ್ ಉಲ್ಲೈ ಬುಡ್ದು ತೂನಾಗನೆ ಗೊತ್ತಾಪುಂಡು ಗಾಡಿ ಎಂಚ ಪಂಡ್ದು. ಎಸ್ ಪನ್ಲೆಗೆ ನೆತ್ತ ಫೀಚರ್ಸ್ ಎಂಚ ಪಂಡ್ದು.
ಫೀಚರ್ಸ್ ಒಲ್ತುರ್ದು ಸ್ಟಾರ್ಟ್ ಮಲ್ಪೊಡು ಗೊತ್ತಾವಂದಿಜ್ಜಿ. ಬಲೆ ನಮ್ಮ ಸೀದಾ ಉಲಾಯಿ ಬರ್ಕ.
ಉಲೈ ಪೋಯ್. ಹಾ
ಉಲಾಯಿ ಬತ್ತದು ಇರೆಗ್ ಮೈನ್ ಅದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಇರೆಗ್ ಓಡೋಮೀಟರ್, ಬೊಕ್ಕ ಟ್ರಿಪ್ ಮೀಟರ್, ಟೈಮ್, ರೇಂಜ್, ಬೊಕ್ಕ ಬ್ಯಾಟ್ರಿ ಟೆಂಪರೇಚರ್, ಅಂಚನೆ ಇರೆಗ್ ಚಾರ್ಜ್ ಏತ್ ಚಾರ್ಜ್ ಉಂಡು ಪೂರ ಇರೆಗ್ ಸ್ಕ್ರೀನ್ ತೋಜ ಉಂಡು.
ಓಕೆ ಓಕೆ ಓಕೆ
ಅಂಡ್ ರೀಡೇಬಿಲಿಟಿ ಎಲ್ಲ ಎಡ್ಡೆ ಉಂಡು, ದಾಲ ತೋಜುಜಿ ಪಂಡದು ದಾಲ ಇಜ್ಜಿ ಇರೆಗ್. ಬೊಕ್ಕ ದಾದ ಪಂಡ ಅಂಚನೆ ಮೂಲು ಕೆಲವು ಟೆಲ್ ಟೈಲ್ ಲೈಟ್ಸ್ ಉಂಡು ಫೀಚರ್ಸ್.
ಓಕೆ
ಫ್ರಂಟ್ ಮೋಡ್ ಪೋನಾಗ ಫ್ರಂಟ್, ಅಂಚನೆ ಇತ್ತೆ ನಮ್ಮ ಇತ್ತೆ ರಿವರ್ಸ್ ಪಾಡುವ, ಸೊ ರಿವರ್ಸ್ ಲೈಟ್ ಇರೆಗ್ ಮೂಲು ಪೊತ್ತುಂಡು, ಚೇಂಜ್ ಆಪುಂಡು.
ಓಕೆ
ಅಂಚನೆ ಪಾರ್ಕಿಂಗ್ the indicator ಪಾಡ್ಂಡ indicator the switch, ಇದು ಮಾತ ಕಾಮನ್ ಇರೆಗ್, ದಾಲ ಸ್ಪೆಷಲ್ ಒಂದು ಇಜ್ಜಿ.
normal ಗಾಡಿ ಬರ್ಪುಂಡು.
ನಾರ್ಮಲ್ ಒಂಜಿ ಗಾಡಿದ ದಾದ ಮಾತ ಬರ್ಪುಂಡು ಅವು ಪೂರ ಬರ್ಪುಂಡು. ಅಂಚನೆ ಮೂಲು ನಮ್ಮ ಗಾಡಿದ ಮೋಡ್ಸ್ ಬರ್ಪುಂಡು, park assist, neutral, eco, drive, power.
Rain power. Okay
ಇಂದು ನೆತ್ತ ನಾಬ್, ಕಂಟ್ರೋಲರ್ ನಾಬ್ ಚೇಂಜ್ ಮಲ್ಪರೆ ಆಪುಂಡು. ಪಾರ್ಕ್ ಅಸಿಸ್ಟ್ ನಿಕ್ಲೆಗ್ ಓಲ್ ಯೂಸ್ ಆಪುಂಡು ಪಂಡ ಓಲೊಂಜಿ ಒಂಜಿ ಇಕ್ಕಟ್ಟು ಸ್ಪೇಸ್ ಉಂಡು ಇರೆಗ್ ಪಾರ್ಕಿಂಗ್ ಮಲ್ಪೊಡು ಅತ್ತ ಪಾರ್ಕ್ ಮಲ್ಪರೆ ಬಂಗ ಆಪುಂಡು, ಸಡನ್ ಆಕ್ಸಿಲೇಟರ್ ಕೊರ್ದು ಪೋಪುಂಡು, ಅಂಚಿನ ಮಾತ ಪೋಡಿಗೆ ಇತ್ತುಂಡ ಟೆನ್ಷನ್ ದಾಲ ಮಲ್ಪೊರ್ಚಿ. ಈ ಗಾಡಿದ ಒಂಜಿ ಸ್ಪೆಷಲ್ ಫೀಚರ್ ಉಂಡು ಪಾರ್ಕ್ ಅಸಿಸ್ಟ್ ಪಂದ್.
okay
speed ಒಂಜಿ ಟೆನ್ ಕಿಲೋಮೀಟರ್ ಪರ್ ಅವರ್ ಉಲಾಯ್ಡ್ ಸ್ಪೀಡ್ ಬರ್ಪುಂಡು. ಅಂಚನೆ
ಒಂದು ಒಂದು ನಿಮಿಷ. ಓಕೆ ಅಂಚ ಸ್ಪೀಡ್.
ನ್ಯೂಟ್ರಲ್ ಮೋಡು ಅಂದಾಲ ಪನೊಡೊಂದಿಜ್ಜಿ ನಿಕ್ಲೆಗ್, ಅವು ಗಾಡಿ ನ್ಯೂಟ್ರಲ್ ಉಪ್ಪುನಾಗ ಬಂದ್ರ ಉಪ್ಪುನಾಗ ನ್ಯೂಟ್ರಲ್ ಇಲ್ಲ ನಿಕ್ಲು.
ಹ್ಞೂ
ನೆಕ್ಸ್ಟ್ ಇಕೋ ಮೋಡ್ ಉಂಡು, ಗಾಡಿದ speed forty five max. Drive mode ಗಾಡಿದ speed fifty five ಮುಟ್ಟ ಪೋಪುಂಡು, ಫಿಫ್ಟಿ ಫಿಫ್ಟಿ ಫೈವ್ ಮುಟ್ಟ ಪೋಪುಂಡು. ಒಂಜಿ power power mode sixty maximum speed, sixty maximum speed.
ಹಾಂ ಐಟ್ ಸಿಕ್ಸ್ಟಿ ಮಾತ್ರ.
ಎರೆಗ್ ಪವರ್ ಭಯಂಕರ ಉಪ್ಪುಂಡು, ಟಾರ್ಕ್ ಎಡ್ಡೆ ಉಪ್ಪುಂಡು, ಎಡ್ಡೆ ಟಾರ್ಕ್ ಉಂಡು ಪವರ್ ಮೋಡ್ ನಿಕ್ಲೆಗ್ ಅವೆನ್ ನೋಡು.
ಆಫ್ ರೋಡ್ ಪೋವ
ಆಫ್ ರೋಡ್ ಮಾತ್ರ ಸಜೆಸ್ಟ್ ಮಲ್ಪುಜಿ ರಿಕ್ಷಾ ಟೈರ್ ಟೈರ್ ಮಾತ ನಿಕ್ಲೆಗ್ ಇಂದು ಆಫ್ ರೋಡ್ the tyre ಆತು, off road separate different set of tyres ಉಪ್ಪುಂಡು.
ಅವು ಪಾಡು ಪಾಡೋಲಿ.
ಪಾಡು ಯಾನ್ ಪನ್ಪುಜಿ ದಾಲ ಪಕ್ಕಡೆ ಎಂಕ್ಲು ಟ್ರೋಲ್ ಆಪ ರಿಕ್ಷಾನ್ ಬತ್ತೊಂದು ಆಫ್ ರೋಡ್.
ಕಾಲೇಜ್ ರೋಡ್ ಕರೆಕ್ಟ್ ಪೋಪುಂಡು ಅಂಚ ಗುಡ್ಡದ ರೋಡ್ ಪೋಪುಂಡು ಪೋಪುಜಿಂದ ಇಜ್ಜಿ ಒಂಚೂರು ಒಂಚೂರು ಹಾ ಒಂಚೂರು ಅಂಚಿಂಚ ಆಪುಂಡು, ಬಟ್ ಪೋಪುಜಿಂದ ಇಜ್ಜಿ.
ಪೋಪುನತೆ ಓ ಬೆ ಒಂತ ಇಂಬ್ಯಾಲೆನ್ಸ್ ಆವು. ಹ್ಞೂ ಪೋಪುಂಡು.
ಬೊಕ್ಕ ರಿಕ್ಷಾರ್ದು ನಮ್ಮ ಜಾಸ್ತಿ ಎಕ್ಸ್ಪೆಕ್ಟ್ ಮಲ್ಪುರ ಅಲ್ಲಿ
ಹಾಂ ಸರಿ, ಇತ್ತೆ ನಾನು ಪಿರೋದಕ್ಕೆ ಪೋಯ್. ಹಾಂ
ಅಂಚ ಸೀಟ್ ಸೀಟಿಂಗ್ ಕಂಫರ್ಟ್ ತೂಲೆ ನಿಖಿಲ್. ಇಂದು ಎನ್ನ ಪೊಸಿಷನ್ಗೆ ಏನು ಸೆಟ್ ಮಲ್ತದೀತೆ ನೆಟ್ ಈ ಸೀಟನ್ನು ನಮಕ್ ಎದುರು ಪಿರ ಮಲ್ಪರ ಆಪುಂಡು.
ಅವು ಇಂಚಸ್ ಪಂಡ ನಮ್ಮ.
ಮೂಲು ಇಂದೆ ನೆತ್ತ ಸೆಟ್ಟಿಂಗ್ the holes ಉಂಡು, ಹೋಲ್ ಬೋರ್ಡ್ ಅಲ್ಪ ನಿಕ್ಲೆ ಸೆಟ್ ಮಲ್ತದ ದೀವೊಲಿ.
ಓಕೆ ಫೋನ್. ಹಾಂ ಓಕೆ.
ಬೊಕ್ಕ ಬ್ರೇಕ್ ಸೆಟಪ್ ತಿರ್ತುಂಡು
ಅದು ಕಾರ್ದ ಸೀಟ್ the ಪಿರ ಅನ್ ಪಂಡ ತಿರ್ತಡೆ ಚಾನಲ್ಸ್ ಇಪ್ಪು ಅಂಚತ್ತು ಪಂಡ ಜಸ್ಟ್ ಒಂಜಿ.
ಇಜ್ಜಿ ಫುಲ್ ಮಲ್ತದತ್ತು ಫಿಕ್ಸ್ಡ್.
ಹಾಂ ಓಕೆ
ನಿಕ್ಲೆ ಚೇಂಜ್ ಮಲ್ಪೊಡು ನಟ್ಟು ತಿರ್ಗಾಡು ಚೇಂಜ್ ಮಲ್ಪೊಡು
ಚೇಂಜ್ ಮಾಡ್ಬೋದು ಆಯ್ತು. ಹಾಂ ಸ್ಪೇಸ್ ಮಾತ್ರ ಅದೇ.
ಅಂಚ. ಬೊಕ್ಕ ಸ್ಪೇಸ್ ಇರ ಗಡ್ಡೆ ಉಂಡು. ಇಂದು ಯಾನ್ ಲಾಕ್ ಪಾಡ್ದೆ, ಒಂಜಿ ನಿಮಿಷ ಲಾಕ್ ದೆಪ್ಪುಗ
ಹಾಂ ಅಂಚ ಪೂರ ಉಂಡತೆ.
ಅಂಚ
ಓಕೆ ಲಾಕ್ ಆಯಿ ನಾನು ಐತೆ ಪಾಸ್ ಇತ್ತು.
ಲಾಕ್ ಆಯ್ನು. ಹಾ ಇತ್ತೆ ಬತ್ತುಂಡು ತುಲೆ
ಹಾಂ ಓಕೆ. ಅಬ್ಬಾ ಮತ್ತೆ ಪ್ಲೇಸ್ ಸ್ಪೇಸ್ ಮಸ್ತ್ ಉಂಡತೆ.
ಸ್ಪೇಸ್ ಉಂಡು ಮಸ್ತ್ ಇರೆಗ್.
ಒಂದು ದಾತೆ.
ಇಂದು ನಮ್ಮ ಇಂದೆತ್ತ ಬ್ಯಾಟ್ರಿ ಬ್ಯಾಟ್ರಿ ಚಾರ್ಜರ್ ಸಾರಿ ಚಾರ್ಜರ್ ಇನ್ಬಿಲ್ಟ್ ಆತು ಇರೆಗ್ ದೆತ್ತದ ಪಿದೈಲ ದೀವೊಲಿ.
ಓಕೆ ಓ ಒಂದು ಇನ್ಬಿಲ್ಟಾ? ಓಕೆ
ಬೊಕ್ಕ ಇರೆಗ್ ಗಾಡಿಡೆ ಬೋರ್ಡ್ ಒಂದು ಬಂಡ ಗಾಡಿಡ್ ಒಂಜಿ ಲಾಕ್ ಸಿಸ್ಟಮ್ ಮಲ್ತದಲ ದೀವೊಲಿ.
ಓಕೆ ಓಕೆ
ನಿಕ್ಲ್ನ ಇಷ್ಟ, ಎಂಕಲ್ ದಾಲ ರೆಕಮೆಂಡ್ ಮಲ್ಪುಜ ಗಾಡಿ ದೀಲೆಂದು.
ಅಂದು
ದಾಯೆ ಪಂಡ ಅವು ಅಕ್ಲ ಅಕ್ಲೆಗ್ ಬಿಡ್ತಿನ ಕೆಲವು ಅಕ್ಲೆಗ್ ಚಾರ್ಜ್ ಬೋರ್ಡ್ ಆಪುಂಡು ನಡುಟೊರ ದೀಕ ಬಂದು ಮನಸ್ಸು ಆಪುಂಡು ಅಂಚ.
ಗೊತ್ತು. ಓ ಅಪ್ಪಗ ಪಾತ ನೋಡು
ಅಪಗ ಗಾಡಿಡ್ ಹ್ಯಾಂಡಿ ಇತ್ತಂಡ ನಿಕ್ಲೆಗ್ ಎಡ್ಡೆ.
ಆತ
ಬೊಕ್ಕ ಸ್ಪೇಸ್ ನಿಕ್ಲೆಗ್ ಒಲ್ಲ ಸಾಮಾನ್ ದೆಪ್ಪರೆ ಇತ್ತಂಡ ಪೂರ ಸಾಮಾನ್ ಪಿರಾವುಡು ದೀವೊಲಿ, ಎದುರುಡೆ ದೀವೊಡು ದಾಲ ಇಜ್ಜಿ
ಇಜ್ಜಿ.
ಅಂಚ.
ಅಂಚ ಪಿರವಾಗಿತ್ತ ಪಿರವು ಹೊಂಡ.
ಬೊಕ್ಕ ಹಿಂದೆತ್ತ ಎಂಬೆಡೆಡ್ ಟೈಲ್ ಲೈಟ್ ಸಿಸ್ಟಮ್ ಉಂಡು, integrated full L E D setup.
Okay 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 ಎಂಕ್ ಇರಡ ಖುಷಿ ಆಯ್ನ ಪಂಡ ದುಡಿಮೆ ಸಿರಿತನ ಪಂಡ ಅವು ಪಾಡೆರೆ ರೀಸನ್ ದಾದ
ಪಂಡ ಗಾಡಿಡ್ ಸ್ಟಿಕ್ಕರ್ಸ್ ಮಾತೆರ್ಲ ಪಾಡುವೆರ್, ಬೇತೆಕ್ಲೆಗ್ ಒಂಜಿ ಮೋಟಿವೇಶನ್ ಕೊರ್ಪುನ ಒಂಜಿ ಎಲ್ಲೆ ಪ್ರಯತ್ನ.
ಅಂದ್ ಅಡೆಗೆ ದುಡಿಮೆ ಸಿರಿತನ Montra electric ದುಡಿಮೆ ಸಿರಿತನ. ಅಂಡ ಪಿರೋತುನ ಒಂಜಿ ಗಾಡಿದ ಲುಕ್ಕೆ ಬೇತನತೆ ಒಂಜಿ ಎಲ್ಲಿಯ ಕಾರ್ದು ಇಲ್ಲ ಕಾಪು ಅದೇ ಆನ್ ರೋಡ್ ಏತಾಪುಂಡು?
ರೋಡು ಎಡ್ಡೆ ಉಂಡು ಇರೆಗ್ ಕಾರ್ ತೂಯಿಲೆಕನೆ ಫೀಲ್ ಆಪುಂಡು. ಆನ್ ರೋಡು ಇರೆಗ್ ಮೂರು ಎಂಬತ್ತೊಂದು ಪನೊಲಿ. ಪಂಡ ಕೆಲವು ಇರೆಗ್ ಸೈಡ್ ಆಕ್ಸೆಸರೀಸ್ ಮಾತ್ರ ಸಪರೇಟ್ ಚಾರ್ಜ್ ಮಲ್ಪುವೆರ್.
ಓಕೆ
ಸೊ ಒಂಜಿ ಮೂರು ಎಂಬತ್ತೊಂದು ಪತ್ತೊನೊಲಿ ಇರೆಗ್.
ಆತ ಟಾಪುದ ಪೂರ ಬೇಲಾಂಡ ಸೂಪರ್ ಆವತ್ತೆ ಗಾಡಿ.
ಅಂಚ ಟಾಪ್ ಬೇಲೆ ಅಂಡ ಬಾರಿ ಶೋಕ್ ಆಪುಂಡು ಇರೆಗ್. ಯಾನ್ ಕೆಲವು ಗಾಡಿ ತೂಯೆ, ಟಾಪ್ ಫುಲ್ ನೀಟ್ ಆದ್ ಬೇಲೆ ಮಲ್ತದು ಇರೆಗ್ ಪಿರವುಡುಲ ಲಾಕ್ ಡೋರ್ ಸಿಸ್ಟಮ್ ಮಾತ ಮಲ್ತದ್ನ ಗಾಡಿಲು ಉಲ್ಲ.
ಹಾಂ ಅದ
ಅಂಚನೆ ನನೊಂಜಿ ಗಾಡಿ ತೂತೆ ಯಾನ್, ನಿಕ್ಲ್ ತೂಂಡ ಆಶ್ಚರ್ಯ ಆಪುಂಡು ನಿಕ್ಲೆಗ್.
ಹಾಂ ಅಂಬಾಯರು ಹಾಂ
ದಾದ ಪಂಡ ಈ ಮೋಂಟ್ರ ಗಾಡಿದುಲ ಎ ಸಿ ಕುಲ್ಲಾದೇರು, ಫುಲ್ ಕವರ್ ಮಲ್ತದ್ದು ಎ ಸಿ ಕುಲ್ಲಾದೇರು.
ಅಂದ
ಅಂಚ ಆ ಗಾಡಿ ಅಂತ ತೂತೆ ಕುಡ್ಲಡ್ ಸರ್ವಿಸ್ಗೆ ಬತ್ತುಪ್ಪುನಗ ವರ ತೂತೆ ಯಾನ್ ಬರ್ಲೇಕಾತುಂಡು.
ಅಂದ ಓಲು ಕುಡ್ಲಡಣ್ಣ ಅಂದ
ಅದು ಸಾಧಾರಣ ಗಾಡಿ ದಾತೆ ಖರ್ಚಿ ಆಯ್ತಾ ಎಕ್ಸ್ಟ್ರಾ ಹಿಂದಕ್ಕೆ ಮಲ್ತದೇರ ಅದು
ಮಲ್ದೇರ್ ಅತೆ
ಅಂಚ ಫುಲ್ ಕಾರ್ದ ಲೆಕ್ಕನೆ ಮಲ್ತದೇರು ಜನ.
ಅಂದ ಆತು ಒಂದು ಬಾರಿ ಶೋಕುಂಡು ಮಾರ್ರೆ. ಅರೆಗ್ ಅರೆಗ್ ಇನ್ ಕೇಸ್ ಅಂಚ ಎ ಸಿ ಪೂರ ಪಾಡ್ನಾಂಡ ಬ್ಯಾಟ್ರಿ ಬೇತೆ
ಸಪ್ರೇಟ್ ಆರ್ ಸೆಟ್ಟಿಂಗ್ಸ್ ಪೂರ ಮಲ್ತದೇರು, ಇನ್ಸ್ಟಾಲ್ ಮಲ್ತದೇರು.
ಇನ್ಸ್ಟಾಲ್ ಮಲ್ತಿಪ್ಪೆರ್ ಅದೇ. ಅಂದ್ ಇಂಚ ತೂನಾಗ ಉಂಡತೆ ಗಾಡಿಡ್ ದಾಲ ಅಂಚಿನ ದಾಲ ಗೊತ್ತಾಪು ಜೊತೆ.
ಬೊಕ್ಕ ಇಜ್ಜಿ
ಇತ್ತೆ ನಮ್ಮೈತೆ ಈ ತ್ರೀ ವೀಲ್ ಪೂರ ಇಪ್ಪುನತೆ ಅವಿತೆ ನಾರ್ಮಲ್ ಇತ್ತೆ ನೆತ್ತ ಹೈಟ್ ಪೂರ ಸೇಮ್ ಇಪ್ಪುಂಡ ಅತ್ತು ಒಂತೊಂದು ಉದ್ದುಂಡ ಗಾಡಿ ಲೆಂತ್ ವೈಸ್ ತುಯರ್ ಪಾಯಿಂಟ್ ಅಂತ ಉದ್ದನ
ಇಂದು ಗಾಡಿ ಪಂಡ ಲೆಂತ್ ವೈಸ್ ಒಂಚೂರು ಡೈಮೆನ್ಷನ್ಸ್ ವೈಸ್ ಒಂಚೂರು ಮಲ್ಲ ಉಂಡು ಈ ಗಾಡಿ, ಒಂಚೂರು ಲೈಟ್ ಅದು ಬೇತೆ ಗಾಡಿ ಕಂಪೇರ್ ಮಲ್ತಂದು.
ಗಾಡಿ ಆತ
ದಾಯೆ ಪಂಡ ನಿಕ್ಲೆಗ್ ಮೂಲು ಸೀಟಿಂಗ್ ತೂನಗನೆ ಗೊತ್ತಾಪುಂಡು. ದಾಯೆ ಪಂಡ ನಾರ್ಮಲಿ ಗಾಡಿಡ್ ಈತ್ ಸ್ಪೇಸಿಂಗ್ ತಿಕ್ಕುಜಿ, ಮಲ್ಲ ಮಲ್ಲ ಕೆಲವು ಗಾಡಿಲು ಉಂಡು ಯಾನ್ ಪನ್ಪುಜಿ, ಅಂಚಿನ ಗಾಡಿಡ್ ಉಂಡು ಸ್ಪೇಸ್ ಕೊರ್ಪುಂಡು.
ಅಂದ್ ಆತ
ಬಟ್ ಇಂದೆಟ್ ಇರೆಗ್ ಒಂಥರ ಒಂಜಿ ರಾಯಲ್ ಫೀಲ್ ತಿಕ್ಕುಂಡು ಅಂಚ.
ಆತ ಗಾಡಿ
ಬೊಕ್ಕ ಇಂದುಲ ಅಂಚನೆ ಮೂಲ
ಹೆಡ್ಲೈಟ್ಲ ಶೋಕುಂಡು ತಿಯರ್
ಅಂದು. ಬೊಕ್ಕ ಎಕ್ಸ್ಟ್ರಾ ಸ್ಟೆಪ್ನಿ ಟೈರ್ ಸೆಟಪ್ ಮೂಲೆ ಕೊಡ್ತಾರೆ, ಸೀಟ್ ಅಡಿಟೆ ಉಂಡು.
ಹ್ಮ್ ಆತ
ಬೊಕ್ಕ ಹೆಡ್ಲೈಟ್ ಸೆಟಪ್ ಬೊಕ್ಕ ಅಂಚಿನ ಎಕ್ಸ್ಟ್ರಾ ಫೀಚರ್ಸ್ ಇಂದಾಲಜಿ ಮಾತ ಗಾಡಿ ನಿಕ್ಲೆಗ್ ಒವು ಮಾತ ಫೀಚರ್ಸ್ ಬೋಡು ಕೊಡ್ತೇರು, ನಾರ್ಮಲ್ ಒಂಜಿ ಯೂಸೇಬಲ್ ಆಪುನಂಚಿನ ಫೀಚರ್ಸ್ ಕೊಡ್ತೇರು
ಆತ Montra
ಅಂಚ.
ಅಂಚ ಅಲ್ಲ ಮೋಂಟ್ರದ ಗಾಡಿ ಇತ್ತನಕಲ್ ಕಮೆಂಟ್ ಮನ್ಪುಲೆ, ಏರ್ ಮೋಂಟ್ರ ಗಾಡಿ ಯೂಸ್ ಮಂತೊಂದಿಲ್ಲ ಏರ್ ಕಮೆಂಟ್ ಮನ್ಪುಲೆ. Okay, until then, bye bye, take care.